ಗೃಹಲಕ್ಷ್ಮಿಯದ್ದು ಒಂದು ವಿಡಿಯೋ ಹಾಕಿದ್ದೆ. ಹಣ ರಿಲೀಸ್ ಆಗ್ತಾ ಇದೆ, 21ನೇ ಕಂತಿನ ಹಣ ಇವತ್ತಿನಿಂದ ಜಮಾ ಆಗೋದಿಕ್ಕೆ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಅದಾದ್ಮೇಲೆ ತುಂಬಾ ಜನ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ. ನಿನ್ನೆನೇ ನಿಮ್ಗೆ ಕ್ಲಿಯರ್ ಕಟ್ಟಾಗಿ ವಿಚಾರಗಳನ್ನ ಕ್ಲೀನಾಗಿ ಹೇಳಿದ್ದೀನಿ. ನಿನ್ನೆಯಿಂದ ಶುರುವಾಗ್ತಾ ಇದೆ, ಅದ್ರ ಬರೋದಿಕ್ಕೆ ಟೈಮ್ ತಗೊಳುತ್ತೆ ಅಂತ. ಸೊ ಇದಾಗ್ತಾ ಇದ್ದಂಗೆನೆ ಇವಾಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ನ ಕೂಡ ಕೊಟ್ಟಿದ್ದಾರೆ. ಅದರ ಬಗ್ಗೆನೇ ಮಾತಾಡ್ತಾ ಹೋಗೋಣ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಾನು 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ದೆ. ತುಂಬಾ ಜನ ಕಮೆಂಟಲ್ಲೂ ಹಾಕಿದ್ರಿ, ಸರ್ಕಾರದ ಹತ್ರ ಏನು ಹಣ ಇಲ್ಲ, ಅದಕ್ಕೆ ಅವ್ರು ಕೊಡೋದಿಲ್ಲ ಬಿಡಿ ಮೇಡಮ್, ಯಾಕೆ ಟೈಮ್ ವೇಸ್ಟ್ ಮಾಡ್ಕೋತೀರಾ ನಿಮ್ದುನು ಅಂತ ಹೇಳಿ ಕಮೆಂಟಲ್ಲಿ ಹಾಕಿದ್ರು. ಎಂಡ್ ಆಫ್ the day ಈ ಗ್ಯಾರಂಟಿ ಯೋಜನೆ ಸರ್ಕಾರ ಹೇಳಿದ್ಮೇಲೆ ಕೊಟ್ಟಿಲ್ಲ ಅಂತಂದ್ರೆ ಅವ್ರ ಗುಂಡಿ ಅವರೇ ತೋಡ್ಕೊಂಡಂಗೆ. ಇಲ್ಲೇನಾಗತ್ತೆ ಅಂದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಪ್ರತಿನಿತ್ಯ ಸರ್ಕಾರದಿಂದ ಎಲ್ರಿಗೂ ಭರವಸೆ ಕೊಡ್ತಾನೇ ಇದ್ದಾರೆ, ಇವತ್ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ. ಬಟ್ ಸಮಯಕ್ಕೆ ಸರಿಯಾಗಿ ಹಣನ ರಿಲೀಸ್ ಮಾಡ್ತಾ ಇಲ್ಲ. ಇವ್ರದ್ದು ಪ್ರಾಬ್ಲಮ್ ಆಗಿರೋದು ಅಲ್ಲಿ. ಸೊ ಸಮಯಕ್ಕೆ ಕೊಡ್ತಾ ಇಲ್ವಲ್ಲ ಅಂತ ಹೇಳಿ ನಮ್ಮ ಜನ ಬೇಜಾರ್ ಮಾಡ್ಕೊಂಡಿರೋದು ಹೊರತು, ವಿಪಕ್ಷದವ್ರು ಹೇಳ್ತಾರೆ ಇವ್ರ ಹತ್ರ ದುಡ್ಡಿಲ್ಲ, ಅದಕ್ಕೆ ಇಷ್ಟು ಶಾಲ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಇಂಟರ್ನಲ್ ಪ್ರಾಬ್ಲಮ್ಗಳ ಬಗ್ಗೆ ನಾವು ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಗೆ ಒಳಗಡೆ ಅವ್ರದ್ದು ಏನೇ ಸಮಸ್ಯೆ ಇದ್ರೂ ನಮಗ್ ಬೇಡ. ಇಷ್ಟು ಬಗ್ಗೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡೋಣ. ಒಳಗಡೆ ಒಂದಷ್ಟು ಇರ್ತವೆ ಊರ್ಗಳ್ದು ಕಮಿಟ್ಮೆಂಟು, ಅದೆಲ್ಲ ನಮಗ್ ಬೇಡ. ಯಾಕಂದ್ರೆ ಇವ್ರು ಮಾತು ಕೊಟ್ಟಿರೋದ್ರಿಂದ ಇವ್ರು ನಮ್ಗೆ ಹಣನ ಕೊಡ್ಬೇಕಾಗಿರೋದು. ಸೊ ಈವಾಗ ಆಷಾಢ ಮುಗ್ದು ಶ್ರಾವಣಕ್ಕೂ ಕಾಲಿಟ್ಟಾಯ್ತು. ಗೃಹಲಕ್ಷ್ಮಿ ಹಣ ನಿಮ್ಗೆ ಯಾವಾಗ ಕೈಗೆ ಕರೆಕ್ಟಾಗಿ ಎಲ್ರಿಗೂ ಹಣ ತಲುಪುತ್ತೆ ಅಂತ ಕೇಳಿದ್ದಕ್ಕೆ ಮೀಡಿಯಾದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ, ನಿಮಗ್ ಗೊತ್ತಿರೋ ಹಾಗೆ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದ ಒಳಗೆ 21ನೇ ಕಂತಿನ ಹಣನ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನಿಮ್ಗೆ ಅವಾಗಿಂದನೂ ಕರೆಕ್ಟಾಗಿ ನೆನ್ಪಿಟ್ಕೊಂಡ್ ಬಂದ್ರೆ, ಯಾವತ್ತಾದ್ರೂ ಹಬ್ಬ ಬಂದ್ರೆ ಮಾತ್ರ ಗೃಹಲಕ್ಷ್ಮಿ ಹಣನ ಕರೆಕ್ಟಾಗಿ ಕೊಟ್ಬಿಡೋರು. ಹಬ್ಬಕ್ಕೆ ರಿಲೀಸು, ಹಬ್ಬಕ್ಕೆ ಬಂತು ಗೃಹಲಕ್ಷ್ಮಿ ಹಣ ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಮಾಡ್ತಾನೆ ಬರ್ತಾ ಇದ್ನಿ. ಈಗ ನಮ್ಗೆ ಆಷಾಢದಲ್ಲಿ ಬೇರೆ ಎಲ್ಲ ಏನು ಕೆಲ್ಸಗಳಾಗ್ತಾ ಇರ್ಲಿಲ್ಲ, ಎಲ್ಲದಕ್ಕೂ ಸ್ಟಾಪ್ ಅಂದಂಗೆ ಗೃಹಲಕ್ಷ್ಮಿನೂ ಆಷಾಢದಲ್ಲಿ ಸ್ಟಾಪ್ ಮಾಡಿದ್ರು. ಇವಾಗ ಶ್ರಾವಣದಲ್ಲಿ ಅಮೌಂಟ್ನ ಬಿಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಸೊ ಇವಾಗ ನಮ್ಮ ಖಾತೆಗಳಿಗೆ ವರಮಹಾಲಕ್ಷ್ಮಿ ಹಬ್ಬ ಬರೋದಕ್ಕಿಂತ ಮುಂಚೆನೆ ಹಣ ಜಮಾ ಆಗ್ತಾ ಇದೆ, 21ನೇ ಕಂತಿನ ಹಣ. ಕೆಲವೊಂದಷ್ಟು ಜನ 22ನೇ ಕಂತಿನ ಹಣನೂ ರಿಲೀಸ್ ಆಗೋಗ್ಬಿಟ್ಟಿದೆ ಅಂತ ಹೇಳಿ ಕೆಲವೊಂದಷ್ಟು ಮೀಡಿಯಾಗಳಲ್ಲಿ ನಾನು ವಿಡಿಯೋ ನೋಡಿದೆ. 22ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ. ಯಾಕಂದ್ರೆ 21ನೇ ಕಂತಿನ ಹಣನೇ ಇವರು ಇನ್ನ ಕ್ಲಿಯರ್ ಮಾಡದೇ ಇಲ್ದಿರೋ ಕಾರಣ 22ನೇ ಕಂತಿನ ಹಣದ ಬಗ್ಗೆ ಯಾವುದು ಸದ್ಯದ ಮಟ್ಟದಲ್ಲಿ ಮಾಹಿತಿ ಇಲ್ಲ. ರಾಂಗ್ ಇನ್ಫಾರ್ಮೇಷನ್ಗಳನ್ನ ನೋಡ್ಕೊಂಡು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಫಸ್ಟು ಈ ತಿಂಗಳಲ್ಲಿ ನಮಗೆ ಕೇವಲ 21ನೇ ಕಂತಿನ ಹಣ ಬರುತ್ತೆ. ಹಂತ ಹಂತವಾಗಿ ಶುರುವಾಗಿದೆ, ಬಿಡುಗಡೆ ಆಗಿದೆ. ಹಂತ ಹಂತವಾಗಿ ಎಲ್ಲರಿಗೂ ತಲುಪುವಷ್ಟೊತ್ತಿಗೆ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಕ್ಲಿಯರೆನ್ಸ್ ಮಾಡ್ಕೊಡ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ನ ಕ್ಲಿಯರ್ ಆಗಿ ಹೇಳಿದ್ದಾರೆ. So if in case already ನಿಮಗೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಯಾವ ಜಿಲ್ಲೆಯವರು ಯಾವತ್ತು ಬಂತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಬಂದಿಲ್ಲ ಅಂತಾನೆ ತುಂಬ ಕಮೆಂಟ್ ಬರುತ್ತೆ, ನನಗೆ ಗೊತ್ತು. ಬಟ್ ಬಂದಿರೋರು ದಯವಿಟ್ಟು ಗಮನ ಇಟ್ಕೊಂಡು ಕಮೆಂಟ್ ಹಾಕಿ. ಯಾಕಂದ್ರೆ ಅದರಿಂದ ಬೇರೆಯವ್ರಿಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಜೊತೆಗೆ ನಂಬಿಕೆನೂ ಬರುತ್ತೆ, ಹೌದು ಹಣ ಬಂದಿದೆ, ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಗೃಹಲಕ್ಷ್ಮಿಯ ಈಗಿನ ಕರೆಂಟ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋದೊಂದಿಗೆ. ನಮಸ್ಕಾರ.